ಚುನಾವಣೆ ಸಮಯದಲ್ಲಿ ಸಾಕಷ್ಟು ಪ್ರಣಾಳಿಕೆಗಳು ಏನಂತಂದರೆ ಎಲ್ಲ ಪಕ್ಷದವರು ಕೊಡ್ತಾರೆ. ಈ ಪ್ರಣಾಳಿಕೆಗಳಲ್ಲಿ ನಾವು ಈ ರೀತಿ ಅಭಿವೃದ್ಧಿ ಮಾಡ್ತೀವಿ, ಸೊ ಹೀಗೆ ಇರಬೇಕು ನಮ್ಮ ದೇಶ, ಹೀಗೆ ಇರಬೇಕು ನಮ್ಮ ಕ್ಷೇತ್ರ ಅಂತಕ್ಕಂಥ ನಿಟ್ಟಿನಲ್ಲಿ ವೋಟ್ ಪಡೆಯೋದಕ್ಕೆ ನಾನಾ ರೀತಿಯ ಗ್ಯಾರಂಟಿಗಳು. ಇಲ್ಲಿನ ಒಂದು ವಿಶೇಷ ಬಂದರೆ ನಮ್ಮ ಒಂದು ಪ್ರಕೃತಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಸಾರ್ವಜನಿಕ ಟ್ಯಾಕ್ಸ್ಗಳ ಬಗ್ಗೆನೂ ಕೂಡ ಅಂದರೆ ಸಹ ವಿಸ್ತಾರವಾಗಿ ಈ ಒಂದು ನಿಟ್ಟಿನಲ್ಲಿ ಯಾವ ರೀತಿ ಮಾಡಬೇಕು, ಹೇಗಿದೆ ಅಂತಕ್ಕಂಥ ಒಂದು ಉದ್ದೇಶದಲ್ಲಿ ಇಲ್ಲಿ 9 ಗ್ಯಾರಂಟಿಗಳನ್ನ ಕೊಟ್ಟಂಥ ಒಂದು ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಸೊ ಈ ಒಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗಜಾನನ್ ಎಲ್ ಪೂಜಾರಿ ಅಂತಕ್ಕಂಥವ್ರು. ಬನ್ನಿ ಮಾತಾಡ್ಸೋಣ, ಅವರು ಏನು ಹೇಳ್ತಾರೆ ಈ ಒಂದು ಕ್ಷೇತ್ರದ ಬಗ್ಗೆ ಅಂತಕ್ಕಂಥದ್ದು ಸಂಪೂರ್ಣ ಅಂತ ಮಾಹಿತಿ ನಿಮಗಾಗಿ. ಸರ್ ನಮಸ್ತೆ ಸರ್, ತಮಗೆ ಹೇಗಿದ್ದೀರಾ ಸರ್?
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಸರ್, ಈ ಒಂದು ನಿಮ್ಮ ಪ್ರಣಾಳಿಕೆ ಕೂಡ ಇವತ್ತು ನಿಮ್ಮ ಪಾಂಪ್ಲೆಟ್ ನೋಡ್ತಾ ಇದ್ರೆ ಬಹಳ ವಿಶೇಷ. ಅಂಕಿಅಂಶಗಳ ಪ್ರಕಾರ ಪ್ರಕೃತಿ ಮೇಲೆ ತಮ್ಮ ಒಂದು ಪ್ರಣಾಳಿಕೆಯನ್ನು ತಾವು ರೆಡಿ ಮಾಡಿದ್ರಿ. ಏನು ಹೇಳ್ತೀರಾ ಇದ್ರ ಬಗ್ಗೆ ಮೊದಲನೇದಾಗಿ?
ಸರ್, ನಾನು ಕಳೆದ 4 ವರ್ಷಗಳಿಂದ ಈ ಹಳ್ಳಿಯಲ್ಲಿ ಇದ್ದೀನಿ. ಕೊರೋನಾ ಟೈಮಲ್ಲಿ ನಾನು ವಾಪಸ್ಸು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದೆ. ಸೊ ಇವಾಗ ಬಂದು ಇಲ್ಲಿ ರೈತರ ಮೇಲೆ ಆಗ್ತಾ ಇರೋ ಅನ್ಯಾಯಗಳನ್ನ ನಾನು ನೋಡ್ಕೊಂಡೆ ಸರ್. ಸೊ ಯಾಕೆ ಈ ಥರ ನಮ್ಮ ದೇಶದಲ್ಲಿ ರೈತರು ಅಭಿವೃದ್ಧಿ ಆಗ್ತಾ ಇಲ್ಲ ಅಥವಾ ಹಳ್ಳಿಗಳ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ನೋಡಿದೆ ಸರ್. ಸೊ ಆವಾಗ ನನಗೆ ಏನು ತಿಳಿದು ಬಂದಿರೋದು ಅಂದರೆ, ಎಲ್ಲರೂ ಸಿಟಿಗಳನ್ನ ಮಾಡೋಕ್ಕೆ ಅರ್ಬನೈಸೇಷನ್ ಕಡೆ ಮೂವ್ ಆಗ್ತಾ ಇದ್ದಾರೆ ಸರ್. ಬಟ್ ಹಳ್ಳಿಗಳ ಮೇಲೆ 60%ವರೆಗೆ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. 60%ಯಿಂದ ಹಳ್ಳಿ ಜನರು ಎಲ್ಲರೂ ಲಾಸಲ್ಲಿದ್ದಾರೆ sir. So debit equal to credit. ಇವಾಗ ಏನು ಸಿಟಿಗಳೆಲ್ಲ ಕ್ರೆಡಿಟ್ ಆಗ್ತಾ ಇದೆಯಲ್ಲ, ಅದೆಲ್ಲ ಡೆಬಿಟ್ ಆಗ್ತಾ ಇರೋದು ಹಳ್ಳಿ ಕಡೆಯಿಂದ. ಸೊ 60% ಟ್ಯಾಕ್ಸ್ನ ಗೌರ್ಮೆಂಟ್ದವರು ಇಂಡೈರೆಕ್ಟ್ ಆಗಿ ರೈತರು, ಸಾಮಾನ್ಯ ಜನ ಹಳ್ಳಿಗಳಿಂದ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸರ್. ಇವಾಗ ಆಲ್ರೆಡಿ ಇದರದ ಎಫೆಕ್ಟು ಆಲ್ರೆಡಿ ನಮ್ಗೆ ಕಂಡು ಬಂದಿದೆ ಸರ್. ನಾವು ಆಲ್ರೆಡಿ ನೋಡಿದ್ದೀವಿ. ಯಾವ ಥರ ಅಂದರೆ ಸರ್, ಎಷ್ಟೋ ಸಂಸ್ಥೆಗಳು, ಎಷ್ಟೋ ವಿಜ್ಞಾನಿಗಳು ಭಾರತ ಬಂದು ಇನ್ನು 10 ವರ್ಷ ಅಥವಾ 15 ವರ್ಷದಲ್ಲಿ ಕ್ಯಾನ್ಸರ್ದ ರಾಜಧಾನಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ಸೊ ಯಾಕೆ ಇದೆಲ್ಲ ಆಗ್ತಾ ಇದೆ ಅಂದರೆ, ರೈತರನ್ನ ನಾವು ಎಷ್ಟು ಲಾಸಲ್ಲಿ ಇಡ್ತಾ ಇದ್ದೀವಿ ಅಥವಾ ಹಳ್ಳಿ ಜನರನ್ನ ಎಷ್ಟು ಮಿಸ್ಯೂಸ್ ಮಾಡ್ಕೋತಾ ಇದೆಯಲ್ಲ, ಅದರಿಂದ ಈ ಪ್ರಕೃತಿ ಹಾಳಾಗ್ತಾ ಇದೆ. ಆ ಪ್ರಕೃತಿ ಹಾಳಾಗೋದ್ರಿಂದ ನಾವೆಲ್ಲರೂ ಇವತ್ತು ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡವರವರೆಗೆ ಎಲ್ಲರೂ ಹೊಟ್ಟೆಗೆ ನಾವು ಕ್ಯಾನ್ಸರ್ನೇ ತಿಂತಾ ಇದೀವಿ ಸರ್. ನಾನು ರೀಸೆಂಟಾಗಿ ಕೇಳಿದೆ ಸರ್, ಕೆಲವೊಂದು 3-4 ವರ್ಷದ ಹುಡುಗರಿಗೆ ಕೂಡ ಕ್ಯಾನ್ಸರ್ ಬರ್ತಾ ಇದೆ ಸರ್. ಸೊ ಇದನ್ನ ನಾವು ತಡಿಲಿಲ್ಲ ಅಂದ್ರೆ ಸರ್, ಇದೇನು ಕೊರೋನಾ ಟೈಮಲ್ಲಿ ನಮ್ಗೆ ಏನು ಸಿಚುವೇಶನ್ ನಾವು ಫೇಸ್ ಮಾಡಿದ್ವಲ್ಲ, ಅದರ 10 ಪಟ್ಟು ಕೆಟ್ಟದಾಗಿರೋ ನಾವು ಪರಿಸ್ಥಿತಿನ ನಾವು ನೋಡ್ತೀವಿ ಸರ್. ಅದಕ್ಕಾಗಿ ಈ ಪ್ರಕೃತಿನ ರಕ್ಷಣೆ ಮಾಡ್ಬೇಕಂತ ಹೇಳಿ ನಮ್ದು ಇದೊಂದು ಅವೇರ್ನೆಸ್ ಅಂತ ಹೇಳ್ಬೋದು ಸರ್.
ಸರ್, ಈಗ ಕೊರೋನಾ ಮೂಮೆಂಟಲ್ಲಿ ಸಾಕಷ್ಟು ಏನಂದ್ರೆ ಹೊಡೆತಗಳು ಎಲ್ಲ ಸಾಕಷ್ಟು ಜನರಿಗೆ ಬಿದ್ದಿದೆ.
ಹೌದು.
ಈ ಕೊರೋನಾ ಅಂತಕ್ಕಂಥ ಮಹಾಮಾರಿಯಲ್ಲಿ ಸಾಕಷ್ಟು ಅಕ್ರಮಗಳು ಕೂಡ ನಡೀತಿದೆ ಸರ್ಕಾರದಿಂದ ಅಂತಕ್ಕಂಥ ಜನ ಮಾತುಗಳು, ತಾವೇ ಹೇಳ್ತಾರೆ ಇದಕ್ಕೆ?
ಸರ್, ಅಕ್ರಮ ನಡೆದಿದೆ, ಅದನ್ನ ನಾವು ತಡೆಯೋಕ್ಕಾಗಲ್ಲ ಸರ್. ಇದೇನು ಕರಪ್ಷನ್ ಕರಪ್ಷನ್ ಅಂತೀವಲ್ಲ ಸರ್, ಇದು ಕರಪ್ಷನ್ ಕಂಪ್ಲೀಟ್ ಆಗಿ ನಾವು ಭಾರತದಿಂದ ತೆಗಿಯೋಕ್ಕಾಗಲ್ಲ. ಸೊ ಕರಪ್ಷನ್ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟಪಡಲ್ಲ ಸರ್. ಯಾಕಂದ್ರೆ ನಾವು ಪ್ರಕೃತಿನ ಉಳಿಸ್ಬೇಕಾಗಿದೆ. ಸೊ ನಾವು ಆ ವಿಷಯದ ಬಗ್ಗೆ ಮಾತಾಡಿದ್ರೆ ಒಳ್ಳೇದಾಗತ್ತೆ. ಯಾಕಂದ್ರೆ ನಾನು ಕರಪ್ಷನ್ ಅಲ್ಲಿ ಹೋದ್ರೆ ಮತ್ತೆ ಅದು ಹತ್ತಾರು ಕ್ವಶನ್ಸ್ ಬರುತ್ತೆ ಸರ್. ಅದರಲ್ಲಿ ಸೊಲ್ಯೂಷನ್ ಅನ್ನೋದು ಸರಿಯಾಗಿಲ್ಲ ಸರ್. ಸೊ ಅದ್ರ ಬದಲಿ ನಾವು ಪ್ರಕೃತಿನ ಹಿಡಿಯೋಣ ಸರ್. ಪ್ರಕೃತಿನ ರಕ್ಷಣೆಗೆ ಬೇಕಾಗಿರೋ ಅಂಶಗಳನ್ನ ನಾವು ಅದ್ರ ಮೇಲೆ ಡಿಸೈಡ್ ಮಾಡಿದ್ರೆ ಒಳ್ಳೇದಾಗುತ್ತೆ.
ಸರ್, ಈಗ ತಾವು ಒಂದು ರಾಜಕೀಯ ಒಂದು ಪ್ರವೇಶ ಮಾಡಬೇಕು, ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲ್ಲಬೇಕು ಅಂತಕ್ಕಂಥ ಒಂದು ಇದರಲ್ಲಿ ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡ್ತಾರೆ. ಆದರೆ ತಾವು ಈ ಒಂದು ನಿಟ್ಟಿನಲ್ಲಿ ಸೋಲು ಗೆಲುವು ಅಂತಕ್ಕಂಥ ಎರಡೂ ಬಿಟ್ಟು ಪ್ರಕೃತಿನ ಉಳಿಸ್ಕೊಳ್ಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಹೋಗಿದ್ರಿ. ಹೇಗೆ ಸರ್ ಇದು ವಿಚಾರ? ರಾಜಕೀಯನ ತಾವು ಪ್ರಕೃತಿಗೋಸ್ಕರನೇ ಈ ಒಂದು ಇದಕ್ಕೆ ರಾಜಕೀಯ ಪ್ರವೇಶ ಮಾಡ್ತಾ ಇದ್ದೀರಾ?
ಸರ್, ನಾನು ಇವಾಗ ಒಂದು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತೀನಿ.
ಹ್ಮ್
ಅಲ್ಲಿ ನಾನು ಡೈಲಿ ಒಂದು 8ರಿಂದ 10 ತಾಸು ಕೆಲಸ ಮಾಡ್ತೀನಿ.
ಹ್ಮ್
ಒಂದು 2 ಲಕ್ಷ ಪಗಾರ ಕೊಡ್ತಾರೆ ಅಂತ ತಿಳ್ಕೊಳ್ಳಿ, ಎಕ್ಸಾಂಪಲ್ ಒಂದು 20 ಲಕ್ಷ ಪ್ಯಾಕೇಜ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ನಾನು ನಾಳೆ MP ಆದ್ರಕೊಂಡು ಅಲ್ಲಿ 3 ಲಕ್ಷ ರೂಪಾಯಿ ಒಂದು ಪಗಾರನೇ ಬರುತ್ತೆ ಸರ್, ಅಥವಾ ಒಂದು ಸ್ಯಾಲ್ರಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ನಾನು ಏನು ಹೇಳ್ಬೇಕಂತ ಇದ್ದೇನೆ ಅಂದರೆ ಸರ್, ಸೊ ಕೆಲಸನೇ ಮಾಡೋದಿದೆ ಸರ್ ನಾವೆಲ್ಲರೂ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಇಲ್ಲಿ ಹೇಳ್ತಾ ಇರೋದು ಕ್ಯಾನ್ಸರ್ ಬರ್ತಾ ಇದೆ. ನಾವು ಕೂಡ ನಮ್ಮ ಫ್ಯಾಮಿಲಿಯವರು, ನನ್ನ ಮಗನೂ ಕೂಡ ಇವಾಗ ಕ್ಯಾನ್ಸರ್ ತಿಂತಾ ಇದ್ದಾನೆ.
ಹ್ಮ್ ಹ್ಮ್
ಸೊ ಇವಾಗ ನಾನು ಸ್ಯಾಲ್ರಿ, ರಾಜಕೀಯ ಬೇರೆದನ್ನೆಲ್ಲ ನೋಡ್ಬೇಕಾದ್ರೆ ನಂದು ಫಸ್ಟ್ ಹೆಲ್ತ್ ನೋಡ್ಬೇಕು ಸರ್. ನಾನು ನನ್ನ ಕುಟುಂಬದ ಹೆಲ್ತ್ ಕೂಡ ನೋಡ್ತಾ ಇದ್ದೀನಿ. ಸೊ ಇದು ಬರೇ ಒಂಥರ ನಂದು ಸ್ವಾರ್ಥ ಕೂಡ ಇದೆ ಸರ್. ಇದರಲ್ಲಿ ಸ್ವಾರ್ಥ ನಾನು ಬರೀ ರಾಜಕೀಯ ಅದೇ ಏನು ಪರಿಸರ ಸಂರಕ್ಷಣೆ ಅಂದ್ರೆ ಪರಿಸರ ಉಳಿದ್ರೆ ನಾವೆಲ್ಲರೂ ಉಳಿಯೋರು, ನನ್ನ ಮಗನೂ ಉಳಿಯೋನು, ನನ್ನ ಕುಟುಂಬನೂ ಉಳಿಯೋದು. ಇದು ನಂದು ಸ್ವಾರ್ಥ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ರಾಜಕೀಯ ಇಲ್ವೇ ಇಲ್ಲ ಸರ್. ರಾಜಕೀಯ ಅನ್ನೋದು ಹೊಲಸು ಪದ ಅಂತ ನಾನು ಒಂಥರ ಕನ್ಸಿಡರ್ ಮಾಡ್ತೀನಿ. ರಾಜಕೀಯ ಅಲ್ಲ ಸರ್ ಇದು. ನಾನು ಪ್ರಕೃತಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಸರ್, ತಾವು ಏನಂತಂದರೆ ಇವತ್ತು ಸಮಾಜದಲ್ಲಿ ಒಳಿತಿಗಾಗಿ ಇವತ್ತು ಪ್ರಕೃತಿ ಮೇಲೆ ಕಾನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ತಾವು ಹೋರಾಟ ಮಾಡ್ತಾ ಇದ್ರಿ ಸರ್. ಆದರೆ ಜನ ಇದಕ್ಕೆ ಒಪ್ಕೊಳ್ತಾರೆ ಸರ್? ಒಪ್ಕೊಂಡಿದ್ದಾರೆ ಹೇಗೆ? ನಿಮ್ಮ ಅನಿಸಿಕೆಗಳೇನು? ಯಾವ ರೀತಿ ಏನಾದ್ರೆ ಜನಗಳ ಜೊತೆ ಸಂಭಾಷಣೆ ಮಾಡಿದಾಗ ಬಂದಂಥ ಪ್ರತಿಕ್ರಿಯೆ ಏನು ಸರ್?
ಸರ್, ನಾನು ಸಾಕಷ್ಟು ಜನರ ಹತ್ರ ಮಾತಾಡಿದೆ. ಅವಾಗ ಇವಾಗ ಹೆಂಗೆ ನೀವು ಹೇಳಿದ್ರಲ್ಲ, ಇದು ಪ್ರಕೃತಿನ ಉಳಿಸ್ಬೇಕು, ಪ್ರಕೃತಿನ ಉಳಿದ್ರೆ ನಾವೆಲ್ಲ ಉಳಿತೇವೆ ಅಂತ, ಇದನ್ನ ನಾ ಅವ್ರಿಗೆ ಅವೇರ್ನೆಸ್ ಮಾಡಿದೆ ಸರ್. ಸೊ ಎಷ್ಟೋ ಸಾಕಷ್ಟು ಜನ ನನ್ನ ಇಲ್ಲಿ ಇರುವಂಥ ನನ್ನ ಕ್ಲಾಸ್ಮೇಟ್ಸು, ಫ್ರೆಂಡ್ಸು, ಅವರು ಹಿರಿಯರ ತಂದೆ ತಾಯಿಗಳು, ನೀವೇನು ಮಾಡ್ತಾ ಇದ್ದಾರೆ, ಕರೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರು ಸರ್.
ಹ್ಮ್ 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 ಹ್ಮ್
ಬದಲಾವಣೆ ಅವ್ರಿಗೂ ಬೇಕಾಗಿದೆ ಸರ್. ಇದೇನು ಬರೀ ಅರ್ಬನೈಸೇಷನು, ಬರೀ ನಾವು ಒಂದು ಮುಂದೆ ಅಂತ ಡೆವಲಪ್ಮೆಂಟ್ ಅಂತ ತಿಳಿದೇವಲ್ಲ, ಈ ಡೆವಲಪ್ಮೆಂಟು ಡೆವಲಪ್ಮೆಂಟ್ ಅಲ್ಲ ಸರ್.
ಹ್ಮ್ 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 ಹ್ಮ್
ಇದು ನಾವು ನಮಗೋಸ್ಕರ ತೆಗಿತಾ ಇರ್ತಕ್ಕ ಗುಂಡಿಗಳು ಸರ್. ಇವು ಗುಂಡಿಗಳ ತಕ್ಕ ನಮ್ಮದು ನಾವು ಡೆವಲಪ್ಮೆಂಟ್ ಅಂತ ತಿಳಿದಿದ್ದೀವಿ, ಲಕ್ಸುರಿ ಲೈಫ್ ಅಂತ ತಿಳಿದಿದ್ದೀವಿ.
ಹ್ಮ್ ಹ್ಮ್
ಬಟ್ ಇದು ಲಕ್ಸುರಿ ಅಲ್ಲ ಸರ್, ಇದು ನಾವು ನಮ್ಗೆ ತೆಗೆದಂಥ ಗುಂಡಿಗಳು.
ಹ್ಮ್ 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 ಹ್ಮ್
ಮತ್ತು ಜನರಿಗೆ ಇದು ಅರ್ಥ ಆಗ್ತಾ ಇದೆ ಸರ್. ಇನ್ನೊಂದು ಸ್ವಲ್ಪ ದಿವಸ ನಮ್ಮ ಕಡೆಯಿಂದ ಎಷ್ಟು ಪ್ರಯತ್ನ ಇದೆಯಲ್ಲ ಸರ್, ನಾವು ನಮಗೋಸ್ಕರ ಅಂತಾನೆ ಮಾಡ್ತಾ ಇದ್ದೀವಿ. ಜನರು ಉಳಿಬೇಕು, ನಾವು ಉಳಿಬೇಕು.
ಅಷ್ಟೇ ಸರ್, ಇಷ್ಟೇ.
ಸರ್, ಈಗ ಪ್ರಕೃತಿ ಅಂದ್ಬಿಟ್ಟು ಇನ್ನೂ ಸಾಕಷ್ಟು ಮೂಲಭೂತ ಸೌಕರ್ಯಗಳಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಅಂದ್ರೆ ಅಭಿವೃದ್ಧಿ ಕಾರ್ಯಗಳಾಗಬೇಕು ಮತ್ತೆ ಮೂಲಭೂತ ಸೌಕರ್ಯಗಳು ಬೇಕು ಅಂತಕ್ಕಂಥ ಜನ ಹೇಳ್ತಾರೆ. ಈ ಒಂದು ನಿಟ್ಟಿನಲ್ಲಿ ಬಂದಾಗ ಆ ಹಿಂದಿನ ಸಂಸದರು ಏನ್ ಮಾಡಿದ್ದಾರೆ, ತಾವು ಏನ್ ಮಾಡಬೇಕು, ಈ ಪ್ರಕೃತಿ ಜೊತೆಗೆ ಬಿಟ್ಟು ಅಭಿವೃದ್ಧಿ ಕಾರ್ಯ ಮತ್ತೆ ಮೂಲಭೂತ ಸೌಕರ್ಯ ಅಂತಕ್ಕಂಥ ಲೆಕ್ಕಾಚಾರದಲ್ಲಿ ಏನಿದೆ ನಿಮ್ಮ ವಿಚಾರ?
ಸರ್, ಇವಾಗ ಹಳ್ಳಿಗಳಿಂದ 60% ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ ಅಂತ ಹೇಳಿದೆ ಸರ್.
ಹ್ಮ್
ಸೊ ಪಾಪ ಬಡ ಇದು ಹಳ್ಳಿ ಜನರಿಗೆ ಟ್ಯಾಕ್ಸ್ ಅಂದ್ರೆ ಏನೇ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ನಾವೆಲ್ಲಿ ಟ್ಯಾಕ್ಸ್ ಕೊಡ್ತೀವಿ ಅಂತ ಹೇಳ್ತಾರೆ. ಟ್ಯಾಕ್ಸ್ ಬಗ್ಗೆ ಅವ್ರಿಗೆ ನಾಲೆಜ್ ಇಲ್ಲ. ಅದರದ ಒಂದು ಮಿಸ್ಯೂಸ್ನ ಗೌರ್ಮೆಂಟ್ದವ್ರು ಮಾಡ್ಕೊಳ್ತಾ ಇದ್ದಾರೆ. ಕಳೆದ 5 ವರ್ಷಗಳಲ್ಲಿ ಡೆವಲಪ್ಮೆಂಟ್ ಹೇಳೋ ಥರ ಏನು ಆಗಿಲ್ಲ ಸರ್.
ಹ್ಮ್
ಸೊ ಏನು ಒಂದು ದೇಶದ ನಾಯಕರ ಹೆಸರ ಮೇಲೆ ಏನೋ ಒಂದು ಡೆವಲಪ್ಮೆಂಟ್ ಮಾಡಿದೀವಿ ಅಂತ ಹೇಳಿ ತಮಗೆ ಓಟ್ಗಳನ್ನ ಕೇಳ್ತಾ ಇದ್ದಾರೆ ಸಾಕಷ್ಟು ಜನ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ಅಭಿವೃದ್ಧಿ ಆಗಿಲ್ಲ ಸರ್.
ಹ್ಮ್ ಹ್ಮ್
ನಾವು ಪ್ರತಿ ವರ್ಷ ನಮ್ಮ ಒಂದು ಹಳ್ಳಿಯಿಂದಾನೇ ಸರ್ ನಾವು ಹೆಚ್ಚು ಕಡಿಮೆ 35ರಿಂದ 40 ಕೋಟಿ ರೂಪಾಯಿ ಟ್ಯಾಕ್ಸ್ನ ಕೊಡ್ತಾ ಇದೀವಿ ಸರ್.
ಹ್ಮ್ ಹ್ಮ್
ಇನ್ಡೈರೆಕ್ಟ್ ಆಗಿ ನಮ್ಮ ಹಳ್ಳಿಯಿಂದ ಪ್ರತಿ ವರ್ಷ ನಮ್ಮ ಊರಿನ ಜನ ಎಲ್ಲರೂ ತುಟ್ಟಿ ಅನ್ನೋ ರೂಪದಲ್ಲಿ 5 ಕೋಟಿ ರೂಪಾಯಿ ಹೆಚ್ಚು ಕಡಿಮೆ ಬರೀ ಬಡ್ಡಿ ಕಟ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್
ಏನು ಕರ್ನಾಟಕ ಗೌರ್ಮೆಂಟ್ದು 6 ಲಕ್ಷ ಕೋಟಿ, ಸೆಂಟ್ರಲ್ ಗೌರ್ಮೆಂಟ್ದು 200 ಲಕ್ಷ ಕೋಟಿಗಿಂತ ಹೆಚ್ಚಿಗೆ ಏನು ಸಾಲ ಆಗಿದೆಯಲ್ಲ, ಸಾಲ ತೀರಿಸೋದು ದೂರಿಂದ ಮಾತ್ರ ಸರ್. ಹೊಸ ಸಾಲಗಳೇ ಆಗ್ತಾ ಇದೆ. ಮಕ್ಕಳ ಭವಿಷ್ಯ ನಾವು ಏನು 20 ವರ್ಷಗಳಲ್ಲಿ ಏನಾಗಿದೆ ಅಂದರೆ ದುಡ್ಡು ತಗೊಂಡು ಇವ್ರು ಏನು ಓಟ್ ಹಾಕಿದಾರಲ್ಲ ಸರ್, ಅದರಿಂದ ಮಕ್ಕಳಿಗೆ ನಾವು ಕ್ಯಾನ್ಸರ್ನ ತಿನ್ನಿಸ್ತಾ ಇದೀವಿ, ಅವ್ರ ತಲೆ ಮೇಲೆ ಸಾಲನ ಇಟ್ಟಿದ್ದೀವಿ. ಪ್ರತಿ ವರ್ಷ ಕೋಟಿ ಕೋಟಿಗಟ್ಟಲೆ ಬಡ್ಡಿ ಕಟ್ತಾ ಇದ್ದಾರೆ ಸರ್. ಸೊ ಅವರು ಇನ್ನೊಂದು 10 ವರ್ಷ 15 ವರ್ಷ ಆದ ನಂತರ ಅವ್ರಿಗೆ ಅರ್ಥ ಆಗತ್ತೆ. ಅವಾಗ ಅವರ ತಂದೆ ತಾಯಿಗಳಿಗೆ ಕೇಳ್ತಾರೆ, ನೀವು ಎಷ್ಟು ಮೂರ್ಖರಿದ್ರಿ ಅಂದ್ರೆ ನೀವು ಒಂದು 500 ರೂಪಾಯಿ, 1000, 2000 ರೂಪಾಯಿ ಸಲುವಾಗಿ ನಮ್ಮ ಜೀವನನ ಕಂಪ್ಲೀಟಾಗಿ ಹಾಳು ಮಾಡಿದಾರ ಅಂತ ಗ್ಯಾರಂಟಿಯಾಗಿ ಮುಂದಿನ ಬರುವಂಥ ಮಕ್ಕಳು ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಡೆವಲಪ್ಮೆಂಟ್ ಏನೂ ಆಗಿಲ್ಲ ಸರ್, ಬರೀ ಸಾಲಗಳಾಗಿದೆ. ನಮ್ಮ ಹಳ್ಳಿಗಳ ಏನು ಆಸ್ತಿ ಇತ್ತಲ್ಲ ಸರ್, ಎಲ್ಲವೂ ಸಿಟಿ ಕಡೆ ಹೋಗಿದೆ, ನಮ್ಗೆ ವಾಪಸ್ ಯಾವುದೂ ಬಂದಿಲ್ಲ. ಸೊ ಮುಂದೆ ಬರುವ ದಿನಗಳಲ್ಲಿ ಅಟ್ಲೀಸ್ಟ್ 50%, 50% ಏನು 40 ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದ್ದಾರಲ್ಲ ನಾವು ನಮ್ಮ ಹಳ್ಳಿಯಿಂದ, ಅದೇ ಥರ ಪ್ರತಿಯೊಂದು ಹಳ್ಳಿ 20ರಿಂದ 40 ಕೋಟಿ ರೂಪಾಯಿ ಪ್ರತಿ ಪಂಚಾಯತ್ 20ರಿಂದ 40 ಕೋಟಿ ರೂಪಾಯಿ ಟ್ಯಾಕ್ಸ್ ಕೊಡ್ತಾ ಇದೆ. ಒಂದು 50% ಪಂಚಾಯತಿಗೆ ಡೈರೆಕ್ಟಾಗಿ ಬಂದರೆ ಸರ್, ಇವಾಗ ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ ಪೆಸ್ಟಿಸೈಡ್ಸ್ನ ಯೂಸ್ ಮಾಡಿ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಕ್ಯಾನ್ಸರ್ನ ತಿಂತಾ ಇದೀವಿ ಅಂದ್ರೆ ಅದೇ.
ಹ್ಮ್ ಹ್ಮ್
ಸೊ ನೀವು ಅವ್ರಿಗೆ ಮೋಟಿವೇಟ್ ಮಾಡಬೇಕು ಸರ್. ಯಾವ ಥರ ಅಂದರೆ ನೀವು ಬೆಳೆನ ಸರಿಯಾಗೇ ಬೆಳೀರಿ. ಇವಾಗ ಬದನೆಕಾಯಿ ಇಷ್ಟೇ ಇರುತ್ತೆ ಸರ್, ಇಂಜೆಕ್ಷನ್ ಮಾಡ್ತಾರೆ, ಇಟ್ಟು ದೊಡ್ಡದಾಗುತ್ತೆ ಸರ್.
ಹ್ಮ್
ಸೊ ಅದನ್ನ ಮಾಡ್ತಾರೆ, ಕ್ಯಾನ್ಸರ್ ರೂಪದಲ್ಲಿ ಮಾಡ್ತಾ ಇದ್ದಾರೆ. ನೀವು ಆ ಥರ ಮಾಡಬೇಡಿ, ನಿಮ್ಗೆ ಲಾಸ್ ಆದ್ರೂ ನಾವು ಕೊಡ್ತೀವಿ ಅಂತೇಳಿ ಪಂಚಾಯತಿಯವರು ಇಲ್ಲೇ ಒಂದು 10ರಿಂದ 15 ಜನ ಇರ್ತಾರೆ ಸರ್, ಪ್ರತಿಯೊಂದು ಹಳ್ಳಿಯಲ್ಲಿ ಇರ್ತಾರೆ ಒಳ್ಳೆ ಜನ ಅಂತ, ಹಿರಿಯರಂತ. ಅವ್ರ ಹತ್ರ ಬಜೆಟ್ ಚೆನ್ನಾಗಿದ್ರೆ ಸರ್, ಸೊ ರೈತರು ಯಾವುದೇ ಥರದ ತಪ್ಪುಗಳನ್ನ ಮಾಡದೆ ಅವ್ರಿಗೆ ಮೋಟಿವೇಟ್ ಮಾಡಿ ಒಳ್ಳೇದನ್ನೇ ಬೆಳೆದು ಒಳ್ಳೆ ಬೆಳೆನೇ ಏನು ಮಾಡ್ತಾರೆ, ಎಲ್ಲರಿಗೂ ತಿನ್ನೋ ಹಾಗೆ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಅದಕ್ಕಾಗಿ ನಾನು ಇದು ಟ್ಯಾಕ್ಸ್ ಅಂತ ಏನು ಹೇಳ್ತಾ ಇದ್ದೇನಲ್ಲ, 40 ಕೋಟಿ ರೂಪಾಯಿ 50 ಕೋಟಿ ರೂಪಾಯಿ ಕ್ಯಾಲ್ಕುಲೇಷನ್ ಯಾಕೆ ಮಾಡಿದಂದ್ರೆ, ನಾವು ಕೇಳ್ಬೇಕಾದ್ರೆ ನಾವೇ ಕೊಡಬೇಕಪ್ಪ ಅಂತ ಕೇಳಿದ್ರು.
ಅವಾಗ ನಾವು ಕೊಟ್ಟಿದ್ದು ನಮ್ಗೆ ಅರ್ಧ ಆದ್ರೂ ಕೊಡಿ. ನಮ್ಗೆ ಅರ್ಧ ಕೊಟ್ರೆ ನಿಮ್ಗೆ ಹೊಟ್ಟೆಗೆ ನಾವು ಒಳ್ಳೇದನ್ನ ತಿನ್ನಿಸ್ತೀವಿ, ಕ್ಯಾನ್ಸರ್ನ ತಿನ್ನಿಸಲ್ಲ. ಈಗ ನೀವು ಕೊಡ್ತಾ ಇಲ್ಲ, ನಿಮ್ಮ ಹೊಟ್ಟೆಗೆ ನಾವು ಕ್ಯಾನ್ಸರ್ನ ತಿನ್ನಿಸ್ತಾ ಇದೀವಿ. ನಾವು ತಿಂತಾ ಇದೀವಿ, ನಿಮಗೂ ತಿನ್ನಿಸ್ತಾ ಇದೀವಿ. ನಾವು ವಿಷ ತಿಂತಾ ಇದೀವಿ, ನೀವು ವಿಷ ತಿಂತಾ ಇದ್ರೆ, ವಿಷ ಕುಡಿತಾ ಇದೀವಿ, ನೀವು ವಿಷ ಕುಡಿತಾ ಇದ್ದೀವಿ. ಗಾಳಿ ರೂಪದಲ್ಲಿ, ನೀರು ರೂಪದಲ್ಲಿ, ಎಲ್ಲ ರೂಪದಲ್ಲಿ ನಾವು ವಿಷಗಳನ್ನ, ಕ್ಯಾನ್ಸರ್ನ ತಿಂತಾ ಇದೀವಿ ಸರ್.
ಸರ್, ಇದರ ಜೊತೆಗೆ ಸರ್ಕಾರ ಏನಂತಂದರೆ ಒಂದು ಮತಗಳನ್ನ ಪಡೆಯೋದಕ್ಕಾಗಿರ್ಬೋದು, ಮತ್ತು ತನ್ನ ಒಂದು ರಾಜಕೀಯ ಲಾಭಕ್ಕೋಸ್ಕರ ಏನಂತಂದರೆ ರೈತರ ಮೇಲೆ ಸಾಕಷ್ಟು ಹೊರೆಗಳನ್ನ ಹಾಕಿದ್ದಾರೆ ಅಂತಕ್ಕಂಥ ಒಂದು ವಿಚಾರ. ಜೊತೆಗೆ ಇವತ್ತು ಸಾಲ ಮನ್ನಾ ಅಂತಕ್ಕಂಥದ್ದು ಕೂಡ ಅಂದ್ರೆ ಒಂದು ಪ್ರಣಾಳಿಕೆ ಇಡ್ತಾ ಇದ್ದಾರೆ. ಈ ಒಂದು ಸಾಲ ಮನ್ನಾ ಮಾಡೋದ್ರಿಂದ ಏನಾಗುತ್ತೆ? ಸೊ ರೈತರಿಗೆ ಯಾವ ರೀತಿ ಅನುಕೂಲತೆ, ಅನಾನುಕೂಲತೆ? ಸೊ ನಿಜವಾಗ್ಲೂ ಸಾಲ ಮನ್ನಾಗಳಾಗುತ್ತಾ?
ಸರ್, ನಿಮ್ಗೆ ಆವಾಗಲೇ ಹೇಳಿದೆ ಸರ್, ಇವರು ಏನೋ ಕೊಡ್ತಾ ಇದಾರೆ ಸರ್, 1 ರೂಪಾಯಿ ಕೊಡ್ತಾ ಇದಾರೆ, ಆದ್ರೆ ರೈತರ ಕಡೆಯಿಂದ 100 ರೂಪಾಯಿ ತಗೋತಾ ಇದ್ದಾರೆ ಸರ್. ಸಾಲ ಮನ್ನಾ ಅನ್ನೋದು ಜಸ್ಟ್ ಮಂದಿನ ಒಂದ್ಸಲ ಬೇರೆ ಡೈರೆಕ್ಷನ್ಗೆ ಕಳ್ಸಕ್ಕೆ ಸರ್. ಆಮೇಲೆ ನಮ್ಮ ಊರಿಂದ 40 ಕೋಟಿ ರೂಪಾಯಿ ತಗೊಂಡು ಹೋಗ್ತಾರೆ ಸರ್. ಇವ್ರದ್ದು ಸಾಲ ಆಗಿಲ್ಲ ಮನ್ನಾ ಅಂತ ಹೇಳ್ತಾರೆ ಸರ್. ಪ್ರತಿ ವರ್ಷ 40 ಕೋಟಿ ಅಂದ್ರೆ 5 ವರ್ಷದಲ್ಲಿ 200 ಕೋಟಿ ಐತೆ ಸರ್. ನಮ್ಮ ಊರದೇ ಸಾಲ ಮನ್ನಾ ಮಾಡ್ಬೇಕಾದ್ರೂ ಭಾಳ ಅಂದ್ರೆ 10 ಕೋಟಿ ರೂಪಾಯಿ ಮಾಡ್ತಾರೆ ಸರ್. ನಾವು 200 ಕೋಟಿ ರೂಪಾಯಿ ಕೊಟ್ಟಿರ್ತೀವಿ, ನಾವು ಆಮಿಷಕ್ಕೆ ಒಳಗಾಗ್ತೀವಿ ಸರ್. ಇವಾಗಲೇ ಹೇಳ್ತೀನಿ ಸರ್, ನಮ್ಮ ಊರಲ್ಲಿ 4,500 ಓಟ್ಸ್ ಇದೆ ಸರ್. ಪ್ರತಿಯೊಂದು ಓಟ್ಗೆ ಹೆಚ್ಚು ಕಡಿಮೆ ಯಾರೋ ದುಡ್ಡು ಕೊಟ್ಟು ಭಾಳಷ್ಟು ಜನ 1,000 ರೂಪಾಯಿ ಕೊಟ್ಟರು ಅಥವಾ 2,000 ರೂಪಾಯಿ ಕೊಟ್ಟರು 40ರಿಂದ 80 ಲಕ್ಷ ರೂಪಾಯಿ ಕೊಟ್ಟರು ಸರ್. ಆದ್ರೆ ನಮ್ದು ಹಣ ಎಷ್ಟು ಹೋಯ್ತು ಸರ್? 40 ಕೋಟಿ ರೂಪಾಯಿ. ಅಂದರೆ 100 ಟೈಮ್ಸ್ನ ನಾವು ಕೇಳಬಾರ್ದು ಅಂತ ಹೇಳಿ ನಾವು ನಮ್ಮನ್ನ ನಾವು ಮಾರ್ಕೊಳ್ತಾ ಇದ್ದೀವಿ. ಜನರಿಗೆ ಗೊತ್ತಿಲ್ಲ ನಮ್ಮ ಓಟದ ಕಿಮ್ಮತ್ತು ಎಷ್ಟಿದೆ ಅಂತ. ಅವ್ರು ಕೊಡ್ತಾ ಇರೋ 500 ರೂಪಾಯಿ, 1,000 ರೂಪಾಯಿ, 2,000 ರೂಪಾಯಿ, ಭಾಳ ಅಂದ್ರೆ 1 ಕೋಟಿ ಆಗುತ್ತೆ ಸರ್. ಆದ್ರೆ ನಾವು 200 ಕೋಟಿ ರೂಪಾಯಿನ ಬಿಟ್ಟು ಕೊಡೋಕೆ 1 ಕೋಟಿ ರೂಪಾಯಿ ಲಂಚನ ತಗೋತಾ ಇದೀವಿ ಊರವರೆಲ್ಲ ಸೇರಿ.
ಸರ್, ಹಾಗಿದ್ರೆ ಮತದಾರರಿಗೆ ನಿಮ್ಮ ಸಂದೇಶ ಏನು? ಸ್ಟ್ರಾಂಗ್ ಸಂದೇಶ ಈ ಒಂದು ವಿಚಾರಗಳಲ್ಲಿ ಬಂದಾಗ ಮತಗಳನ್ನ ಮಾರ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಹೇಳ್ತೀರಿ. ಜೊತೆಗೆ ಅವರ ಹಕ್ಕುಗಳನ್ನ ತ್ಯಾಗ ಮಾಡಿಕೊಂಡು ಇವತ್ತಿನ ಕ್ಯಾನ್ಸರ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಜನರಿಗೆ ಏನು ತಿಳ್ಸೋಕೆ ಇಷ್ಟಪಡ್ತೀರಾ?
ಸೊ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಕ್ಯಾನ್ಸರ್ನ ತಿನ್ನಿಸ್ಬೇಡಿ. ಪ್ರಕೃತಿನ ಉಳಿಸೋಣ, ರೈತರನ್ನ ಉಳಿಸೋಣ, ಹಳ್ಳಿಗಳನ್ನ ಉಳಿಸೋಣ, ಪ್ರಕೃತಿ ಮಾತೆನ ಉಳಿಸೋಣ. ಸಾಲಗಳನ್ನು ಮಾಡೋದು ಬಿಡೋದು ಬೇಡ. ಮತ್ತು ಇದೇನು ಬಡ್ಡಿ ಕಟ್ತಾ ಇದಾರಲ್ಲ ತುಟ್ಟಿ ಅನ್ನೋ ರೂಪದಲ್ಲಿ, ಅದನ್ನು ಕಡಿಮೆ ಮಾಡ್ಸೋಣ. ನಾವು ಕಡಿಮೆ ಮಾಡಿಸ್ಬೋದು, ಕಂಪ್ಲೀಟಾಗಿ ಜೀರೋ ಅಂತ ಮಾಡ್ಸೋಕೆ ಬರಲ್ಲ. ಇನ್ನು ಮುಂದೆ ಆದರೂ ಸಾಲಗಳಾಗದಂಗೆ, ಕ್ಯಾನ್ಸರ್ನ ತಿನ್ನದಂಗೆ ತೊಗೊಂಡು ಬಂದಿರೋಂಥ ಪ್ಲ್ಯಾನ್ಗಳನ್ನ ವಿಚಾರ ಮಾಡಿ ಸ್ವಲ್ಪ ಆದರೂ ತಿಳುವಳಿಕೆ ಇಟ್ಕೊಂಡು ನಿಮ್ಮ ಮಕ್ಕಳಿಗೆ ಹೊಟ್ಟೆಗೆ ಕ್ಯಾನ್ಸರ್ ತಿನ್ನಿಸ್ಬೇಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಬಾರಿ ನಾನು ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಕ್ರಮ ಸಂಖ್ಯೆ 9 ಗಜಾನನ ಲಕ್ಷ್ಮಣ್ ಪೂಜಾರಿ ಸಿಂಟ್ಯಾಕ್ಸ್ ಗುರುತಿಗೆ ಅಥವಾ ನೀರಿನ ಟ್ಯಾಂಕಿಗೆ ಓಟ್ ಹಾಕಿ. ಇವೆಲ್ಲ ಏನು ಪ್ರಣಾಳಿಕೆಯಲ್ಲಿ 9 ಗ್ಯಾರಂಟಿಗಳನ್ನ ಮಾಡಿದೀವಲ್ಲ, ಇದನ್ನು ನಾನು 100% ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಅಷ್ಟು ಇಂಪ್ಲಿಮೆಂಟ್ ಮಾಡೋಕ್ಕೆ ಅಥವಾ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನು, ಒಳ್ಳೆ ಫುಡ್ಡು, ಒಳ್ಳೆ ಭವಿಷ್ಯನ ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir, thanks sir.
Thank you sir.